ಗುರು ಹೈದರಾಬಾದ್ ಎಂಟ್ರಿಲೇ ಫುಲ್ ಜಾಮ್ ಆಗ್ಬಿಟ್ಟೈತೆ ಗುರು. ಡೀಸೆಲ್ ಖತಮ್ ಆಗೈತೆ ಕರೆಕ್ಟಾಗಿ. ಹೊಸ ಗಾಡಿ ಮೈಲೇಜ್ ಬಂದಿಲ್ಲ ಗುರು. ಗುರು ಆರ್ ಟಿ ಓದವ್ರು ಬೆಳ ಬೆಳಗ್ಗೆ ಹಾಕೊಂಡವ್ರು ಗುರು ಮಂತ್ಲಿ ಕಾರ್ಡ್ ನೋಡಿ. ಎಲ್ಲ ಬೆಳಗ್ಗೆ ಹೊತ್ತು ದರೋಡೆ ಮಾಡೋರೆಲ್ಲ ಬೆಳಗಿನ ಜಾವನೇ ದರೋಡೆ ಮಾಡ್ತಾರೆ ನೋಡಿ ಗುರು. ಹೈದರಾಬಾದ್ ಎಂಟ್ರಿಲೇ ಫುಲ್ ಜಾಮ್ ಆಗ್ಬಿಟ್ಟೈತೆ. ಫ್ಲೇವರ್ ಮಾಡ್ತಾರೆ ಇಲ್ಲಿ ನೋಡಿ. ಆಂಬುಲೆನ್ಸ್ ಹೋಗೋಕ್ಕೂ ಜಾಗ ಇಲ್ಲ ಗುರು. ಇವಾಗ ಎಕ್ಸ್ಪ್ರೆಸ್ ಹೈವೇ ನಿಲ್ಸಿದ್ದೀವಿ. ಇನ್ನೊಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಹೋಗ್ಬೇಕು ಗುರು. ಬೆಳಗ್ಗೆಯಿಂದ ಎಲ್ಲೂ ನಿಲ್ಸಿಲ್ಲ, ನಾಷ್ಟ ಪಡ್ಕೊಂಡ್ ಬಂದಿರೋದು ನೋಡಿ. ಟೈರ್ ಮಾತ್ರ ಬೆಂಕಿ ಆಗ್ಬಿಟ್ಟವೆ. ಹೊಸ ಕಡೆ ಏನಪ್ಪ ಅಂದ್ರೆ ಬ್ರೇಕ್ ಸ್ಪೀಡ್ ಜಾಸ್ತಿ. ಹಿಂದ್ಗಡೆ ಯಾವ್ದೋ ವೈರು ಕಿತ್ತೆ ಕಿತ್ತೆ ಹೋಯ್ತು ಗುರು. ಇದು ಕಲ್ ತೆಗಿಯೋದು ಕೊಡಿ ಇಲ್ಲಿ, ಕಲ್ ತೆಗಿಯೋದು. ಫೈನಲಿ ಇವಾಗ ಎಕ್ಸ್ಪ್ರೆಸ್ ಹೈವೇ ಮುಗೀತು. ಫಸ್ಟ್ ಎಲ್ಲಾನು ಹೋಗಿ ನಾಷ್ಟ ಮಾಡಬೇಕು. ಅಂದರೆ ಟೈಮ್ ಒಂದು ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೈತೆ. ನಮ್ಮವನು ಹೇಳ್ದಂಗೆ ಹೈದ್ರಾಬಾದಾಗ ಓಡಿಸ್ಕೊಂಬಂದು ಕೊಟ್ಟ. ನಾನು ರಿಂಗ್ ರೋಡಲ್ಲಿ ಗಾಡಿ ಎತ್ಕೊಂಡೆ ನೋಡಿ. ಈಗ ಹೋಗ್ತಾ ಇದೀವಿ. ಫಸ್ಟ್ ಹೋಗಿಲ್ಲ ನಾಷ್ಟ ಗೀಷ್ಟ ಮಾಡ್ಬೇಕು ಗುರು. ಗುರು ಇವಾಗ ಟೈಮ್ ಎರಡು ಗಂಟೆ ಗುರು. ಇವಾಗ ಊಟಕ್ಕೆ ಹಾಕಿದ್ದೀವಿ, ಬೆಳಗ್ಗೆಯಿಂದ ನಾಷ್ಟಕ್ಕೆ ಹಾಕಿರ್ಲಿಲ್ಲ ನೋಡಿ. ನಿನ್ನೆ ನೈಟು ಅಲ್ಲ, ನಿನ್ನೆ ಮಧ್ಯಾಹ್ನ ತಿಂದಿದ್ದು ಊಟನ. ಹಾಂ ಬನ್ನಿ, ಗಾಡಿ ಹಿಂಗೆ ರನ್ನಿಂಗಲ್ಲಿ ಇರಲಿ, ಹೋಗಿ ಮಾಡೋಣ. ಇದೆ ಡಬ. ಇವಾಗ ಆದಿಲಾಬಾದ್ ಚೆಕ್ ಪೋಸ್ಟಲ್ಲಿ ಇದ್ದೀವಿ. ಅಲ್ಲಿ ಬಿಡ್ತೀನಿ ಮುಂದೆ ಹಾಕ್ತೀನಿ ಅಂತ ದರಿದ್ರ ನಮಗೆ ಬಿಡಲಿಲ್ಲ ಗುರು. ಸ್ವಲ್ಪ ನಮ್ಮನ್ನು ಮುಂದೆ ಹೋಗೋಣ ಕೊಡೋಕ್ಕೆ, ಅಲ್ಲಿ ಮುಂದೆ ಕೊಟ್ಬಿಟ್ಟು ಹೋಯ್ತೀವಿ ಅಂದ್ರೆ ಬಿಡಲಿಲ್ಲ ನೋಡಿ. ಎಲ್ಲ ಜಾಮ ಐತೆ ಗುರು. ಡೀಸೆಲ್ ಖತಮ್ ಐತೆ ಕರೆಕ್ಟಾಗಿ. ಹೊಸ ಗಾಡಿ ಮೈಲೇಜ್ ಬಂದಿಲ್ಲ ಗುರು. ಬೆಂಜ್ ಇಷ್ಟೊತ್ತಿಗೆ ಕರೆಕ್ಟಾಗಿ ಇನ್ನೂ ನೂರ ಇಪ್ಪತ್ತು ನೂರ ಮೂವತ್ತು ಕಿಲೋಮೀಟ್ರ್ ಹೋಗೋದು. ಇದು ಅಷ್ಟೊಂದೇನು ಮೈಲೇಜ್ ಬಂದಿಲ್ಲ. Two three seven two minus triple three ಇಷ್ಟು ಓಡೈತೆ ಗಾಡಿ. ಬರೀ ಒಂಬೈನೂರ ಅರವತ್ತೊಂದು ಕಿಲೋಮೀಟ್ರ್ ಹೊಡೈತೆ ಬಿಡು ಗಾಡಿ. ಫುಲ್ ಖಾಲಿ, ಫುಲ್ ಖಾಲಿ ಅಂದರೆ ಇದು ಅಡಿಗೆ ಬಂದ್ಬಿಟ್ರೆ ಮುಳ್ಳು ನೋಡಿ, ಅಲ್ಲಿಗೆ ಬಂದೈತೆ ಮುಳ್ಳು. ಅಲ್ಲಿಗೆ ಅಲ್ಲಿ ಕರೆಕ್ಟಾಗಿತ್ತು. ಅಲ್ಲಿಗೆ ಬಂದ್ಬಿಟ್ರೆ ಏನಂದರೆ ಫುಲ್ ಡೀಸೆಲು ಗಾಡಿ ಆಫ್ ಆಗೋದೈತೆ. ಮೊನ್ನೆ ನಾನು ಡೀಸೆಲ್ ಕದಾಗಲೂ ಇಷ್ಟ ಇದ್ದಿದ್ದು. ಇಲ್ಲಿ ಎಮರ್ಜೆನ್ಸಿಗೆ ಡೀಸೆಲ್ ಹಾಕ್ಸ್ತಾ ಇದೀವಿ ಇಲ್ಲೇ ಬಂಕಲ್ಲಿ. ಕಾರ್ ಬರ್ತೈತೆ ತಡಿ ಗುರು. ಏನಂತಂದ್ರು ಹೊಸ ಗಾಡಿಗಳು ಮೈಲೇಜ್ ಬರಲ್ಲ ಅಂದರೆ ಒಂದು ಐದು ಸಾವಿರ ಹತ್ತು ಸಾವಿರ ಓಡಬೇಕು. ನಮ್ಮ ಬೆಂಜ್ಗೂ ಬೆಂಜ್ಗೆ ಹೋಲ್ಸ್ಕೊಂಡ್ರೆ ಅದು ಮೈಲೇಜ್ ಅಂದರೆ ಇವಾಗ ಕರೆಕ್ಟ್ ಆಗೈತೆ, ಐದೂವರೆ ಆರು ಬರ್ತೈತೆ. ಸಾಕು ಸಾಕು ಸಾಕು.
ನಾನು ಅವಾಗ ಫಸ್ಟ್ ಊಟ ಮಾಡೋರು ನಮ್ಮ ರೆಗ್ಯುಲರ್ ಬಂಕಲ್ಲಿ ಹಾಕ್ಸೋಣ ಅಂತ ಹೋಯ್ತಾ ಇದ್ದೆ. ಅದಿನ್ನ ನೂರ ಆರು ಕಿಲೋಮೀಟ್ರ್ ಐತೆ. ಹೆಂಗ ನಮ್ಮ ಪುಣ್ಯಕ್ಕೆ ನೋಡ್ಕೊಂಡು ಸರೋಯ್ತು. ಇನ್ನು ಹೋಗುತ್ತೆ ಹೋಗುತ್ತೆ ಅಂತ ಹೇಳಿದ್ರೆ ಎಲ್ಲ ರೋಡಲ್ಲಿ ನಿಂತ್ಕೊಂಬೇಕಾಯ್ತು. ಇಲ್ಲೇ ಮುಂದೆ ಸರಿ ಹೈವೇಗೆ ಎತ್ಕೋ ಗುರು. ನಮ್ಮ ರೆಗ್ಯುಲರ್ ಬಂಕಲ್ಲಿ ಡೀಸೆಲ್ ಹಾಕ್ಸೋಣ ಅಂತ ನಿಲ್ಲಿಸ್ದೆ. ಡೀಸೆಲ್ ಹಾಕ್ಸ್ದೆ, ನಮ್ಮನ್ನು ಮಲಗಿಸಿದ್ದೀನಿ. ನಮ್ಮನ್ನೇ ನಾ ಎಲ್ಲ ನಾನು ನಿದ್ದೆ ಮೇಲೆ ಎಬ್ಬರಿಸ್ಬೇಕು, ಕೊಡಬೇಕು ಕೊಡಬೇಕು. ಅದೇ ಹದಿನಾರು ಇನ್ನೂರು ಮೂವತ್ತೇಳು ಇಡ್ಸೈತೆ. ಅಲ್ಲಿ ಬೇರೆ ಎರಡು ಸಾವಿರ ಹಾಕ್ಸಿದೆ. ಓಕೆ ಭಯ್ಯ. ಇವಾಗ ಟೈಮ್ ಬಂದು ಒಂದು ಐವತ್ತೆರಡು. ಯಾಕಂದ್ರೆ ನಿದ್ದೆ ಬತ್ತೈತೆ. ಈಗ ಎಬ್ಬರಿಸಿದ್ದೀನಿ ನಮ್ಮನ್ನ, ಅವ್ನು ಕೊಟ್ಟು ನಾನು ಮಲಿಕತ್ತೀನಿ. ಇದು ಮಹಾರಾಷ್ಟ್ರ ಎಕ್ಸಿಟ್ ಇದು. ಆಮೇಲೆ ನಾವು ಚೆಕ್ ಪೋಸ್ಟ್ ಏನಿಲ್ವಲ್ಲ, ಈಗ ಕೊಟ್ಬಿಟ್ಟು ಮಲಿಕತ್ತೀನಿ ನಾನು. ಬೆಳಗ್ಗೆದಾಗ ಓಡಿಸ್ಕೊಡ್ಲಿ, ಆಮೇಲೆ ಓಡಿಸ್ಕೊತೀನಿ ನಾನು. ನೀವು ಒಂದು ಏಳ್ನೂರು ಕಿಲೋಮೀಟರ್ ಕೊಡ್ರು ಪಾಯಿಂಟು. ಇವಾಗ ಕವಾಸ ಬಾರ್ಡ್ರಲ್ಲಿ ಹೋಗ್ತಾ ಇದ್ದೀವಿ. ಇದು ಬಂದು ಘಾಟು. ಅಷ್ಟೊಂದು ಗಾಡಿಗಳು ಗಾಡಿಗಳು ಸಿಕ್ಕಾಪಟ್ಟೆ ಕಮ್ಮಿ ಇವೆ, ಅಷ್ಟೊಂದು ಗಾಡಿಗಳು ಏನಿಲ್ಲ ನೋಡಿ. ಫುಲ್ಲು ಫ್ರೀ ಐತೆ ರೋಡು ಮಾತ್ರ. ಇದು ನಮ್ಮ ಓನೇ ವಿಡಿಯೋ ಮಾಡ್ತಾ ಇರೋದು, ನಾನು ಮಲ್ಕೊಂಡಿದ್ದೀನಿ. ಮತ್ತು ಇದು ಎಲ್ಲಿ ಅಂತ ಗೊತ್ತಿಲ್ಲ. ಬೆಳ ಬೆಳಿಗ್ಗೆನೇ ಫುಲ್ ಫಾಗು. ಅವ್ನಿಗೆ ಹೇಳಿದ್ದೀನಿ ಮಾತಾಡ್ಬಿಟ್ಟು ವೀಡಿಯೋ ಮಾಡಲ ಅಂತ, ಮಾಡಿಲ್ಲ ಪಾಪ. ನೋಡಿ ಯಾವ ಥರ ಇದೆ. ಮೋಸ್ಟ್ಲಿ ಜಬಲ್ಪುರ್ ಇರಬೇಕು ಅಂದ್ಕೊಂತೀನಿ. ಗುರು ಆರ್ ಟಿ ಓದವ್ರು ಬೆಳ ಬೆಳಿಗ್ಗೆನೇ ಹಾಕೊಂಡವ್ರು ಗುರು ಮಂತ್ಲಿ ಕಾರ್ಡ್ ಅಂತ ಡೆಲ್ಲಿಲಿ, ಡೆಲ್ಲಿ ಅಂತೀನಿ ಎಂ ಪಿಲಿ ನೋಡಿ. ಏನಂತೆ?
ಡಾಕ್ಯುಮೆಂಟ್ಸ್.
ಹಾಂ, ಏನಕ್ಕೆ?
ಡಾಕ್ಯುಮೆಂಟ್ಸ್. ಡಾಕ್ಯುಮೆಂಟ್ಸ್ ಕೇಳ್ತಾವ ಇದ್ರಲ್ಲಿ ಐತಲ್ವ ಎಲ್ಲ.
ಹ್ಞೂ ನಾಯಗಡೆ ಅಂತ ಹೇಳು. ಡಿ ಎಲ್ ಅಂದರೆ ವಾಟ್ಸಪ್ ಇದು ಫೋಟೋ ತೋರಿಸ್ತೀನಿ ಅಂತ ಹೇಳು. ನೋಡಿ ಎಲ್ಲ ಬೆಳಗ್ಗೆ ಹೊತ್ತು ದರೋಡೆ ಮಾಡೋರೆಲ್ಲ ಬೆಳಗಿನ ಜಾವನೇ ದರೋಡೆ ಮಾಡ್ತಾರೆ ನೋಡಿ. ಹಾಂ, ಎಂಥ ನನ್ನ ಮಕ್ಳು ಇರಬೇಕು. ಎಂ ಪಿ ಬಾರ್ಡರ್ ಕ್ಲೋಸ್ ಆಗೈತೆ, ಕ್ಲೋಸ್ ಆಗಿದ್ರು ಇಲ್ಲಿ ರೋಡಲ್ಲಿ ಹಾಕೊಂಡು ಇದು ಮಾಡ್ತಾರೆ ನೋಡಿ. ಇಲ್ಲೇ ಎರಡು ಗಾಡಿ ನಿಲ್ಸ್ಕೊಂಡು ನೋಡಿ. ಗುರು ಕಟ್ನಿ ಬಿಟ್ಟ ಮೇಲಂತೂ ರೋಡ್ ಇನ್ನೂ ರೆಡಿ ಮಾಡಿಲ್ಲ ನೋಡಿ, ಸಿಕ್ಕಾಪಟ್ಟೆ. ಅದು ಮಳೆ ಬೇರೆ ಬಂದೈತೆ. ಒಂದು ಈ ಕಡೆ ರೈಟ್ ಸೈಡಲ್ಲಿ ಮಾತ್ರ ಗಾಡಿಗಳು ಹೋಗ್ತವೆ, ಲೆಫ್ಟ್ ಸೈಡಲ್ಲಿ ಎಲ್ಲ ಗಾಡಿಗಳು ಹೋಗ್ತಾನೆ ಇಲ್ಲ. ಗುರು ಇವಾಗ ರೇವ ಸಿಂಗಲ್ ರೋಡಲ್ಲಿ ಹೋಗ್ತಾ ಇದೀನಿ. ಈ ಸಿಂಗಲ್ ರೋಡ್ ಮುಗಿದ್ಮೇಲೆ ಇನ್ನು ಮಾಮೂಲಿ ಫುಲ್ ಹೈವೇನೆ. ಇನ್ನು ಇನ್ನೂರು ಕಿಲೋಮೀಟ್ರು, ಇನ್ನು ಇನ್ನೂರು ಕಿಲೋಮೀಟ್ರ್ ಹೋದ್ರೆ ಪಾಯಿಂಟ್ ಸಿಗುತ್ತೆ. ಏನಂದ್ರೆ ಗುರು ಈಗ ಹೊಸಗಳ್ದು ಒಂದು ಪ್ರಾಬ್ಲಮ್ ಕಡೆ ಈ ಕಡೆ ಎಲ್ಲ ಗಾಡಿ ಓಡ್ಸೋಕ್ಕಾಗಲ್ಲ ನೆಮ್ಮದಿಯಾಗಿ. ಐಚರ್ ಮಾತ್ರ ಗುರು ಪಿಕಪ್ಪಲ್ಲಿ ಮಾತ್ರ ಮಸ್ತಾಗೈತೆ ಓಡ್ಸೋಕೆ ಮಾತ್ರ. ಒಂಚೂರು ಎಲ್ಲೂ ಬೇಜಾರು ಅನಿಸ್ತಿಲ್ಲ ಗಾಡಿ ಓಡ್ಸೋಕ್ಕೆ.
ಗುರು ಇವಾಗ ಬನಾರಸ್ ಎಂಟ್ರಿ ಅದು. ಟೈಮ್ ಬಂದು ನಾಲ್ಕೂವರೆ. ಇನ್ನ ನಾ ಮಾರ್ಕೆಟ್ ಓಪನ್ ಆಗೋದು ಹನ್ನೊಂದು ಗಂಟೆಗೆ. ಅಂಥವ್ರಿಗೂ ಎಲ್ಲ ಹಾಕೊಂಡು ಮಲಿಕೊಂಬೇಕು. ನಮ್ಮದು ಗಾಡಿ ಖಾಲಿಯಾಗಿ ನಿಂತೈತೆ, ಅದಕ್ಕೂ ಲೋಡ್ ಸೆಟ್ ಮಾಡಬೇಕು. ಲೋಡಿಂಗ್ ಇಲ್ಲ ಏನಿಲ್ಲ. ಫಸ್ಟಾಗಿ ಎಲ್ಲ ಊಟ ಮಾಡಬೇಕು. ಊಟ ಬೇರೆ ಮಾಡಿಲ್ಲ. ಬ್ರಿಡ್ಜ್ ಹತ್ರ ಲೆಫ್ಟ್ ತಗೊಳ್ಬೇಕು. ಅವರು ಬನಾರಸ್ ಬಿಟ್ಟ ಮೇಲೆ ಇಲ್ಲೇ ಊ- ಊಟ ಮಾಡೋಣ ಅಂತ ಹಾಕಿದ್ದೀವಿ. ಊಟ ಮಾಡ್ಬಿಟ್ಟು ಇಲ್ಲೇ ಹಾಲ್ಟ್ ಹಾಕ್ತೀವಿ ನೈಟ್ ತನಕ. ಯಾಕಂದರೆ ತಿರ್ಗಾ ಅನ್ಲೋಡಿಂಗ್ ಪಾಯಿಂಟ್ ಬರೋ ಸೀದಾ ಇನ್ನು ಮುಂದಕ್ಕೆ ಹೋಗ್ಬೇಕು ಅದಕ್ಕೆ. ಇವಾಗ ಟೈಮ್ ಬಂದು ಒಂಬತ್ತು ಇಪ್ಪತ್ತೊಂದು. ಏ ಇವರು ಸಿಕ್ಕಾಪಟ್ಟೆ ಸೊಳ್ಳೆ ಇಲ್ಲ ಅಂತ ಮಾತ್ರ. ಕರೆಕ್ಟಾಗಿ ಪಾರ್ಟಿ ಹತ್ತು ಗಂಟೆ ಬಾ ಅಂತ ಹೇಳೋನೆ. ನೋಡಬೇಕು, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬೇಕು. ಊಟ ಮಾಡ್ಕೊಂಡು ಹೊರಡೋಣ ಒಂದೇ ಸತಿ. ಒಣ ಸಿಕ್ಕಾಪಟ್ಟೆ ಸೊಳ್ಳೆ ಮಾತ್ರ ಈ ಕಡೆ. ಸೊಳ್ಳೆ ಬತ್ತೂ ಇಲ್ಲ ನಮ್ಮ ಗಾಡೀಲಿ, ಏನು ಮಾಡೋಣ ಗುರು. ಈ ಊಟ ಮಾಡಿದೆಲ್ಲ ಆಯಿತು. ಆಯ್ತು, ಪಾರ್ಟಿ ಲೊಕೇಶನ್ ಕಳ್ಸೋರೆ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಹೋಗ್ಬೇಕು. ಟೈಮ್ ಬಂದೀಗ ಹನ್ನೊಂದು ಗಂಟೆ. ನೋ ಎಂಟ್ರಿ ಓಪನ್ ಆಗಿರುತ್ತೆ. ಹೋಗೋಣ ಬನ್ನಿ, ಹೋಗಿ ಖಾಲಿ ಮಾಡಿಸಿ ಬೆಳಿಗ್ಗೆ ಯಾವ್ದಾನ ಲೋಡ್ ಮಾಡಿಸ್ಕೊಂಡು ಹೋಗ್ಬೇಕು ಎರಡು ಗಾಡಿಗೂ. ಇವರು ಗೈಡು ಇರೋ ರೋಡ್ ಬಿಟ್ಟು ಯಾವ್ದೋ ಗಲಿ ರೋಡ ಕರ್ಕೊಂಡು ಹೋಗ್ತಾನೆ. ಯಾಕಪ್ಪ ಅಂದ್ರೆ ಜಾಮ ಐತೆ ಅಂತೇಳಿ. ಈ ರೋಡ್ ನೋಡಿ ಯಾವ ಥರ ಐತೆ ಇವರು. ಇದು ರೈಲ್ವೆ ಸ್ಟೇಷನು. ನಾ ನೋಡಿ ಏನೋ ದೇವಸ್ಥಾನ ಅಂದ್ಕೊಂಡೆ. ಇವರು ಇವಾಗ ಮಂಡಿ ಹತ್ರ ಬಂದು ಕಾಟ ಮಾಡಿಸ್ಬಿಟ್ಟು ಹೋಗ್ಬೇಕು. ಇವರು ಈಗ ಬಂದು ಗಾಡಿ ಹಾಕಿದ್ದೀವಿ. ಯಾಕೋ ಗಾಡಿ ಈ ಥರ ಹಾಕ್ತಾನೆ ನೋಡಿ. ಮುಂದ್ಗಡೆ ಫುಲ್ ಕೆಸರು ಐತೆ. ಚೂರ ಚೂರು ಬಾ ಸ್ವಲ್ಪ ಹಿಂಗೆ ಹಿಡ್ಕೋ. ಓಯ್ ಹೋಗು ಹೋಗು ಹೋಗು, ಬಾ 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 ಬಾ. ಫ್ರೆಂಡ್ಸ್, ಟೈಮ್ ಒಂದೇ ಒಂದೂವರೆ. ಒಂದೂವರೆ ಆದ್ರೂ ನಿದ್ದೆ ಬಂದರೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಸೊಳ್ಳೆ ಗಾಡಿಗಳಲ್ಲಿ ಇಲ್ಲಿ. ಆಮೇಲೆ ಫ್ಯಾನ್ ಬೇರೆ ಇಲ್ಲ ಮಲಿಕಣ ಅಂತಂದರೆ.
ಓಕೆ, ಎ ಸಿ ಹಾಕಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಒಂದು ಐನೂರು ಸಾವಿರ ಡೀಸೆಲ್ ಕುಡ್ದೇ ಕುಡಿತೈತೆ. ಸೊಳ್ಳೆಲಂತೂ ಇರೋಕ್ಕಾಗಲ್ಲ ಗುರು ದೇವರ. ನಿದ್ದೆ ಅಂತೂ ನಿದ್ದೆನೂ ಮಾಡಬೇಕು, ಅದು ಆಗಲ್ಲ. ನೆಕ್ಸ್ಟ್ ಟ್ರಿಪ್ಪು ಫ್ಯಾನ್ ಹಾಕ್ಸ್ಬೇಕು. ಅಂದರೆ ಫ್ಯಾನ್ ಹಾಕ್ಸೋಣ ಅಂತ ಹೋದೆ, ನಮ್ಮ ಕಡೆ ಎಷ್ಟು ಅಷ್ಟೊಂದು ಗಾಳಿ ಬೀಸಲ್ಲ. ಈ ಕಡೆ ಅಂದರೆ ಸ್ವಲ್ಪ ಎಲ್ಲ ಫುಲ್ಲು ಪ್ಲಾಸ್ಟಿಕ್ ಬರುತ್ತಲ್ಲ, ಪ್ಲಾಸ್ಟಿಕ್ ಅವು ಚೆನ್ನಾಗಿರುತ್ತೆ. ಒಂದು ಹಾಕ್ಸ್ಬೇಕು ಗುರು ಫಸ್ಟು. ಈ ಕಡೆಗೊಂದ ಇಲ್ಲ ಆ ಕಡೆಗೊಂದು ಹಾಕ್ಸ್ಬಿಟ್ರೆ ಸಾಕು.
The next day.
Good morning friends. Finally ಗಾಡಿ ಖಾಲಿ ಆಯಿತು. ಈಗ ನೋ ಎಂಟ್ರಿ ಅಂತೇಳಿ ಎಲ್ಲ ಗಾಡಿ ಎಲ್ಲ ಸೈಡ್ ಹಾಕೋರೆ. ಹತ್ತು ಗಂಟೆ ಮೇಲೆ ಹೋಗ್ಬೇಕು ನೋಡಿ. ಅರ್ಧ ಬರ್ಧ ಇಲ್ಲಿ ಖಾಲಿ ಮಾಡೋರೆ. ನಮ್ಮವನು ಮಲಿಕಣವನೇ ನಾನು ಇಲ್ಲೇ ಖಾಲಿ ಮಾಡಿದ್ದು. ನಾನು ಸ್ವಲ್ಪ ಹೊತ್ತು ಮಲಿಕಣ ಗುರು, ಬಿಸಿಲಲ್ಲಿ ಇರೋಕ್ಕಾಗಲ್ಲ ಇಲ್ಲಿ ನೋಡಿ. ಒಳ್ಳೆ ಫ್ಯಾನ್ ಕೊಟ್ಟವ್ರು ಗುರು ಮಲಿಕಣಕ್ಕೆ ಮಾತ್ರ. ನಾಷ್ಟ ಮಾಡೋಕೆ ರೋಡ್ಗೆ ಹೋಗೋದು ಇಲ್ಲಿ ಗುರು. ಫೈನಲಿ ಎಲ್ಲ ಮುಗೀತು, ಪೇಮೆಂಟ್ ಎಲ್ಲ ಇಸ್ಕೊಂಡಿದ್ದು ಆಯಿತು. ಈಗ ಏನಪ್ಪ ಅಂದರೆ ಲೋಡಿಂಗು ಯಾವ ಕೇಳ್ತಾ ಇದ್ದೀವಿ, ಲೋಡಿಂಗ್ ಯಾವುದೂ ಇಲ್ಲ. ಈಗ ಸೀದಾ ತಗೊಂಡೋಗಿ ಎಲ್ಲ ಪಾರ್ಕಿಂಗಲ್ಲಿ ಹಾಕಂತೀವಿ. ನೋ ಎಂಟ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಬಿಡುತ್ತೆ. ನೋ ಎಂಟ್ರಿ ಬಿಟ್ಮೇಲೆ ನೋಡ್ಬೇಕು ಗುರು. ಫಸ್ಟ್ ಎಲ್ಲ ಹೋಗಿ ಊಟ ಗೀಟ ಮಾಡ್ಬೇಕು, ಇಲ್ಲಿ ಏನೂ ಇಲ್ಲ. ಇನ್ನು ಮುಂದಿನ ವಿಡಿಯೋಸ್ ಏನೋ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ.